ಗಂಗಾವತಿ ಜ್ಯೂನಿಯರ್ ಕಾಲೇಜು. ನಾವು ಇವತ್ತು ಎನ್ ಎಸ್ ಎಸ್ ಕ್ಯಾಂಪಿಗೆ ಬಸವನದುರ್ಗ ಗೂಗಿ ಬಂಡಿಗೆ ಬಂದಿದ್ದೇವೆ. ಗೂಗಿ ಬಂಡಿ ಬಂದು ಎನ್ ಎಸ್ ಎಸ್ ಕ್ಯಾಂಪ್ ಕೆಲಸ ಇಲ್ಲಿ ಗೂಗಿ ಬಂಡಿ ಬಂದು ಇಲ್ಲಿ ಕೆಲಸ ಮಾಡಿದ್ವಿ ಭಾಳಷ್ಟು.
ಬೆಳಗಿಂದ ಒಂಬತ್ತು ಗಂಟೆಯಿಂದ ಪ್ರಾರಂಭ ಮಾಡಿದ್ದೇವೆ ಶ್ರಮದಾನ. ಇವತ್ತು ರೋಡೆಲ್ಲ ಸ್ವಚ್ಛ ಮಾಡಿದ್ದೇವೆ ಊರಿನ ಬದುವಲ್ಲಿ ಮತ್ತು ಅಂದರೆ ಹುಳ ಹುಪ್ಪಟೆ ಎಲ್ಲ ಇರ್ತಿದ್ವಲ್ಲ, ಈಗೆಲ್ಲ ಕ್ಲೀನ್ ಮಾಡಿದ್ದೇವೆ. ಇಲ್ಲಿಂದ ಒಂದು ಸುಮಾರು ಏನಿಲ್ಲ ಅಂದ್ರೆ ಒಂದು ಐದುನೂರು ಮೀಟ್ರ್ ಮಾಡಿದ್ದೇವೆ. ಶ್ರಮದಾನ ಅಂದ್ರೆ ತುಂಬ ಮಾಡಿದ್ದೇವೆ. ಈಗ ರೆಸ್ಟ್ ತಗೋಬೇಕು.
ಎಲ್ಲರಿಗೂ ನನ್ನ ಹೆಸರು ಸಾನಿಕಾ ಅಂತ. ನಾವು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಗಂಗಾವತಿಯಿಂದ ಬಂದಿದ್ದೀವಿ. ಇದು ಗೂಗಿಬಂಡೆ ಅಂತ ಇಲ್ಲಿ ಬಂದಿದೆ ಎನ್ ಎಸ್ ಎಸ್ ಕ್ಯಾಂಪ್ಗೋಸ್ಕರ. ಎನ್ ಎಸ್ ಎಸ್ ಕ್ಯಾಂಪ್ ಅಂದ್ರೆ ನಾವು ಬ ಮನೆಯಲ್ಲಿ ಏನು ಮಾಡ್ತಾ ಇರಲ್ಲ, ಇಲ್ಲಿ ಬಂದು ಎಲ್ಲ ಕಲಿತೀವಿ. ಆ, ಇವತ್ತು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ನಾವು ಊರು ಸ್ವಚ್ಛ ಮಾಡಕ್ ಬಂದಿದ್ದೀವಿ. ಆ ಕಡೆ ಈ ಕಡೆ ರಸ್ತೆ ಬದಿಯಲ್ಲೆಲ್ಲ ಸ್ವಚ್ಛ ಮಾಡಾಯ್ತು. ಆ, ಇವಾಗ ಇಲ್ಲೆಲ್ಲ ಮತ್ತೆ ಸ್ವಚ್ಛ ಮಾಡ್ತಾ ಇದಾರೆ ನಮ್ಮ ಅಣ್ಣರೆಲ್ಲ. ಅಂದ್ರೆ ನಮ್ಗೆ ಊರಲ್ಲಿ ನಮಗೆ ಏನು ಗೊತ್ತಿರಲ್ಲ, ನಮ್ಗೆ ಏನು ಮಾಡ್ಬೇಕಂತ ಎಲ್ಲ ಅಪ್ಪ ಅಮ್ಮ ಅಪ್ಪ ಅಮ್ಮನ ಮೇಲೆ ಭಾರ ಹಾಕಿರ್ತೀವಿ. ಇಲ್ಲಿ ಬಂದು ನಾವು ಹೇಗ್ ಮಾಡ್ತೀವಿ ಆ, ಅಂತ ಎಲ್ಲ ನಮ್ಮ ಸರ್ಸ್ ಎಲ್ಲ ಟೆಸ್ಟ್ ಮಾಡ್ತಾರೆ. ಅದರಿಂದ ನಾವು ಎಲ್ಲ ಕಲಿತೀವಿ. ನಮ್ಮ ಬಟ್ಟೆ ನಾವೇ ತೊಳಿತೀವಿ, ನಮ್ಮ ಪ್ಲೇಟ್ ನಾವೇ ತೊಳಿತೀವಿ. ಅಲ್ಲಿ ಆದ್ರೆ ಅಪ್ಪ ಮಾಡ್ತಾರೆ, ಅಮ್ಮ ಮಾಡ್ತಾರೆ ಅಂತ ಬಿಟ್ಬಿಡ್ತೀವಿ. ಇಲ್ಲಿ ಬಂದು ಎಲ್ಲ ಕಲಿತೀವಿ. ಸೊ ನೀವು ಎನ್ ಎಸ್ ಎಸ್ ಕ್ಯಾಂಪ್ಗೆ ಸೇರ್ರಿ ಅಂತ ಹೇಳ್ತಾ.
ಪೂರ್ವ ಕಾಲೇಜ್ ಗಂಗಾವತಿ. ನಾವು ಇವತ್ತು ಗೂಗಿಬಂಡಿ ಬಸವಣ್ಣ ದುರ್ಗ ಗೂಗಿಬಂಡಿ ರಾಮದುರ್ಗಕ್ಕೆ ಎನ್ ಎಸ್ ಎಸ್ ಕ್ಯಾಂಪ್ ನಡೆಸಲು ಬಂದಿದ್ದೇವೆ. ನಾನು ಮೊದಲು ಎನ್ ಎಸ್ ಎಸ್ ಕ್ಯಾಂಪ್ನಿಂದ ಕಲಿತಿದ್ದೇನೆ ಅಂದರೆ ಬೇಗ ಎದ್ದೇಳೋದು. ನಮ್ಮ ಮನೇಲಿ ನಾನು ತುಂಬ ಲೇಟಾಗಿ ಎದ್ದೇಳ್ತಿದ್ದೆ. ಇಲ್ಲಿಗೆ ಬಂದು ಬೇಗ ಎದ್ದೇಳೋದು ಕಲಿತಿದ್ದೀನಿ. ಹಾಗೂ ಇಲ್ಲಿ ನಮ್ಮ ಕೆಲಸವನ್ನು ನಾವೇ ಮಾಡ್ತೀವಿ. ನಮ್ಮ ಮನೇಲಿ ಆದರೆ ನಮ್ಮಮ್ಮ ಎಲ್ಲ ಕೆಲಸ ಮಾಡ್ತಾರೆ ಮತ್ತು ನಮ್ಮಪ್ಪ ಮಾಡ್ತಾರೆ. ಇದು ಇದ್ಲಿಂದ ಇಲ್ಲಿಂದ ನಾವು ನಮ್ಮ ಕೆಲಸನ ನಾವೇ ಮಾಡ್ಕೋಬೇಕು. ನಾವು ನಮ್ದು ನಮ್ಮ ವೈಯಕ್ತಿಕ ಏನೇ ಕೆಲಸ ಇದ್ರೂ ನಾವೇ ಮಾಡ್ಕೋಬೇಕು. ನಮ್ಮ ಅಪ್ಪ ಅಮ್ಮನ ಮೇಲೆ ಬಿಡಬಾರ್ದು. ಅವ್ರು ಎಷ್ಟು ಕಷ್ಟಪಡ್ತಾರೆ ಅನ್ನೋ ಅನುಭವ ನಮ್ಗೆ ಇಲ್ಲಿ ಸಿಗುತ್ತೆ. ಅದಕ್ಕಾಗಿ ಸಮಸ್ತ ಕನ್ನಡಿಗರು ಸಹ ಎನ್ ಎಸ್ ಎಸ್ ಕ್ಯಾಂಪ್ನಲ್ಲಿ ಭಾಗವಹಿಸಬೇಕು ಮತ್ತು ಅದರ ಅನುಭವವನ್ನು ಪಡೆದುಕೊಳ್ಳಬೇಕೆಂದು ನನ್ನ ವಿನಂತಿ.
ರಾಮದುರ್ಗ ಮತ್ತು ಗೂಗಿಬಂಡಿ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು. ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಗಂಗಾವತಿ ಇವರು ರಾಷ್ಟ್ರೀಯ ಸೇವಾ ಯೋಜನಾ ಶಿಬಿರ ಕಾರ್ಯಕ್ರಮವನ್ನು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ರಾಮದುರ್ಗ ಗೂಗಿಬಂಡೆಯಲ್ಲಿ ಹಮ್ಮಿಕೊಂಡಿರ್ತಾರೆ. ಇದು ಸತತ ಒಂದು ವಾರಗಳ ಕಾಲ ಈ ಶಾಲೆಯಲ್ಲಿ ಶಿಬಿರವನ್ನು ಹೂಡಿದ್ದಾರೆ. ಶಾಲೆ ಮತ್ತು ದೇವಸ್ಥಾನ ಮತ್ತು ರಸ್ತೆ ಇನ್ನಿತರ ಭಾಗದಲ್ಲಿ ಒಂದು ಶ್ರಮದಾನ ಕಾರ್ಯಕ್ರಮವನ್ನು ಮಾಡಿರ್ತಾರೆ. ಸುಮಾರು ನೂರು ವಿದ್ಯಾರ್ಥಿಗಳು ಈ ಶ್ರಮದಾನ ಶಿಬಿರದಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಕಾಲೇಜಿನ ಪ್ರಾಂಶುಪಾಲರು, ಇತರ ಪ್ರಾಚಾರ್ಯರು, ಲೆಕ್ಚರರು ಎಲ್ಲರೂ ಸೇರಿ ಒಂದು ಯಶಸ್ವಿಯಾಗಿ ನಡೆಸಲಿಕ್ಕೆ ವಿದ್ಯಾರ್ಥಿಗಳು ಸಲಹೆ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಶಾಲೆಯ ನಮ್ಮ ಶಾಲೆ ಮುಖ್ಯೋಪಾಧ್ಯಾಯರು, ಸಹ ಶಿಕ್ಷಕರು ಮತ್ತು ಸಮಸ್ತ ಈ ಊರಿನ ಗ್ರಾಮಸ್ಥರು, ಜನಪ್ರತಿನಿಧಿಗಳು ಮತ್ತು ಹಳೆಯ ವಿದ್ಯಾರ್ಥಿಗಳು, ರೈತರು, ಪ್ರತಿಯೊಬ್ಬರು ಸಂಘ ಸಂಘಟನೆಯ ಅಧ್ಯಕ್ಷರು ಎಲ್ಲರೂ ಸಹಕಾರದಿಂದ ಇವತ್ತು ಈ ಶಿಬಿರ ಯಶಸ್ವಿಯಾಗಿದೆ. ಜೊತೆಗೆ ಎನ್ ಎಸ್ ಎಸ್ ಅಂದರೆ ಒಂದು ಶ್ರಮದಾನದ ಕೆಲಸ ಇದು. ಇಲ್ಲಿ ಮೊದಲು ಹೇಗಿತ್ತಂದರೆ ಈ ಮಳೆಗಾಲದಲ್ಲಿ ಮುಳ್ಳಿನ ಗಿಡ, ಗಂಟೆ ಎಲ್ಲ ಕಸ ತುಂಬೋಗಿತ್ತು ಗುಡಿ ಗುಂಡಾರದ ಹತ್ರ, ಶಾಲೆ ಹತ್ರ. ಈ ಎಲ್ಲವನ್ನು ಕ್ಲೀನ್ ಮಾಡಿ, ಜೊತೆಗೆ ಕ್ಲೀನ್ ಮಾಡೋದ್ರ ಜೊತೆಗೆ ಶಾಲೆಯ ಕಂಪೌಂಡು ಮತ್ತು ಶಾಲೆಗೆ ಒಂದು ಪೇಂಟ್ ಹೊಡಿತಕ್ಕಂಥ ಕೆಲಸ ಎನ್ ಎಸ್ ಎಸ್ ಶಿಬಿರದ ಅಭ್ಯರ್ಥಿಗಳು ಮಾಡಿದ್ದಾರೆ. ಅವರಿಗೆ ಗ್ರಾಮಸ್ಥರ ಪರವಾಗಿ, ಶಾಲೆಯ ಪರವಾಗಿ ಮತ್ತು ಜನ ಪ್ರತಿನಿಧಿಗಳ ಪರವಾಗಿ ಈ ಎನ್ ಎಸ್ ಎಸ್ ಕ್ಯಾಂಪಿನ ಶಿಬಿರ ಅಭ್ಯರ್ಥಿಗಳಿಗೆ ಅಭಿನಂದನೆಗಳನ್ನು ತುಂಬ ಹೃದಯದಿಂದ ಸಲ್ಲಿಸಲಿಕ್ಕೆ ಇಷ್ಟಪಡುತ್ತೇನೆ. ಜೊತೆಗೆ ಮುಂದಿನ ದಿನಗಳಲ್ಲಿ ಎಲ್ಲೇ ಈ ಶಿಬಿರ ಹಮ್ಮಿಕೊಳ್ಳಲಿ, ಅದು ಯಶಸ್ವಿಯಾಗಲಿ ಎಂದು ಕೇಳಿಕೊಳ್ಳುತ್ತೇನೆ.
ಗುಂಟೂರು ಮಾಜಿ ಮೆಂಬರ್ ಸದಸ್ಯರು, ಗ್ರಾಮ ಪಂಚಾಯತಿ. ಈ ಪದವಿ ಪೂರ್ವ ಕಾಲೇಜಿನ ಹುಡುಗರುಗಳು ಎಲ್ಲ ಕರ್ಕೊಂಬಂದು ಪ್ರಿನ್ಸಿಪಾಲ್ರು ಅವರು ಎಲ್ಲ ಇಲ್ಲಿ ಆಯ್ಕೆ ಮಾಡಿದರು ರಾಮದುರ್ಗ ಗುಗ್ಗಿಬಂಡಿಯಲ್ಲಿ. ಇದು ಯಾವುದೇ ಕಾರ್ಯಕ್ರಮ, ಸರ್ಕಾರಿ ಕಾರ್ಯಕ್ರಮ ಆಯ್ಕೆ ಮಾಡಬೇಕಾದ್ರೆ, ಒಂದು ಜನಸ್ಪಂದನೆ ಕಾರ್ಯಕ್ರಮ ಮಾಡಬೇಕಾದ್ರೆ ಈ ಭಾಗದಲ್ಲಿ ನಮ್ಮ ರಾಮದುರ್ಗ ಗ್ರಾಮಕ್ಕೆ ಆಯ್ಕೆ ಮಾಡ್ಕೊಳ್ತಾರೆ. ಆದರೆ ಇವತ್ತು ಕೃಷಿದು ಬಗ್ಗೆ, ಪ್ರತಿಯೊಂದು ಕಲಾವಿದರ ಬಗ್ಗೆ, ಇವತ್ತು ಸ್ವಚ್ಛತೆ ಬಗ್ಗೆ, ಇವತ್ತು ಮಕ್ಕಳು ಬಾ ಬಂದಾರಂದ್ರೆ ಎಲ್ಲರಿಗೂ ಸರಿಯಾಗಿ ಮನವರಿಕೆ ಮಾಡಿ ತಿಳಿಯೋ ಒಂದು ಹೇಳಿ ಅವರೆಲ್ಲ ಸ್ವಚ್ಛತೆ ಮಾಡ್ಯಾರ. ದೇವಸ್ಥಾನ, ಶಾಲೆ ಎಲ್ಲದೂ ಸ್ವಚ್ಛತೆ ಭಾಳ ಅದ್ರ ಬಗ್ಗೆ ಜನರಿಗೂ ಅರಿವನ್ನು ಮೂಡಿಸಿದ್ದಾರೆ. ಅವ್ರಿಗೆ ತುಂಬ ಹೃದಯದಿಂದ ಸ್ವಾಗತ. ಅವರು ಇನ್ನೂ ಅವರಿಗೆ ಒಳ್ಳೆಯ ಒಂದು ವಿದ್ಯೆ ಸಿಗಲಿ, ಅವರಿಗೆ ಒಂದು ಒಳ್ಳೆಯ ಬುದ್ಧಿ ಕೊಡಲಿ ದೇವರು. ಮತ್ತೆ ಒಂದು ನೂರು ಮ ಒಂದು ಒಬ್ಬ ವಿದ್ಯಾರ್ಥಿ ಹತ್ತು ಮಂದಿಗೆ ಒಂದು ಬುದ್ಧಿ ಹೇಳಿ ಶಕ್ತಿ ಬರಲಿ ಅಂತೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನಾನು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಗಂಗಾವತಿಯಿಂದ ಬಂದಿದ್ದೇವೆ. ನಾವು ಈ ಈ ಊರಿನಲ್ಲಿ ರಾಮದುರ್ಗ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಗೂಗಿಬಂಡಿ. ಇಲ್ಲಿ ನಾವು ಎರಡೂವರೆ ಎರಡೂವರೆ ತಾಸು ಶ್ರಮದಾನ ಮಾಡಿ ಸಾಯಂಕಾಲದೊತ್ತಿಗೆ ಸಾಂಸ್ಕೃತಿಕ ಕಾರ್ಯ ಸಾಂಸ್ಕೃತಿಕ ಕಾರ್ಯಕ್ರಮ, ಉಪನ್ಯಾಸ ಕಾರ್ಯಕ್ರಮ, ಇದಕ್ಕೆಲ್ಲ ಊರಿನ ಮುಖಂಡರು, ಎಸ್ ಡಿ ಎಂ ಸಿ ಅಧ್ಯಕ್ಷರು, ಗುರು ಗುರು ಹಿರಿಯರು ಎಲ್ಲರೂ ಸಹಕರಿಸಿದ್ದಾರೆ. ಅವರಿಗೆಲ್ಲರಿಗೂ ಧನ್ಯವಾದ.
ಪದವಿ ಪೂರ್ವ ಕಾಲೇಜ್ ಗಂಗಾವತಿಯಿಂದ ಬಂದಿದ್ದೇವೆ. ಮೊದಲು ನನಗೆ ಎನ್ ಎಸ್ ಎಸ್ ಏನಂದರೆ ಅಂತ ಗೊತ್ತೇ ಇರಲಿಲ್ಲ. ಆಮೇಲೆ ಫಸ್ಟ್ ಇಯರ್ ಎನ್ ಎಸ್ ಎಸ್ಗೆ ಇಲ್ಲಿ ಬಂದಾಗ ಎನ್ ಎಸ್ ಎಸ್ಸಿಂದ ಧೈರ್ಯವನ್ನು ಕಲಿತೆ, ಮುಂದೆ ಹೋಗೋದನ್ನು ಕಲಿತೆ. ಸ್ಟೇಜ್ ಮೇಲೆ ಮೈಕ್ ಇಡಬೇಕಂದ್ರೆ ನಮ್ಗೆ ಬಾ ಭಾಳ ಭಯ ಆಗ್ತಿತ್ತು. ಆದರೆ ಇಲ್ಲಿ ಬಂದು ಬ ಕೆಲಸ ಮಾಡೋದ್ರಿಂದ ಮತ್ತು ಎಲ್ಲ ಗುರು ಹಿರಿಯರು ಅವರೆಲ್ಲ ಅವರಿಂದ ಪ್ರೋತ್ಸಾಹದಿಂದ ನಾವು ಮುಂದೆ ಬಂದ್ವಿ. ಮತ್ತು ಎನ್ ಎಸ್ ಎಸ್ಸಿಂದ ನಮ್ಮ ತಂದೆ ತಾಯಿಗಳು ದಿನ ಕೆಲಸ ಹೊಲದಲ್ಲಿ ಹೇಗೆ ಕೆಲಸ ಮಾಡ್ತಾರೆ, ಬಿಸಿಲ್ದಾಗ ಎಷ್ಟು ಕಷ್ಟಪಡ್ತಾರೆ ಅನ್ನೋದು ಗೊತ್ತಾಯಿತು. ನಾವು ಇಲ್ಲಿ ಏಳು ದಿನಗಳ ಕಾಲ ಆ ಥರ ಕೆಲಸ ಮಾಡೋದಕ್ಕಾಗಿ ಅವ್ರ ಅನುಭವಗಳು ಹೆಂಗಿರ್ತವೆ ಅಂತ ಆ ಅನುಭವಗಳನ್ನು ತಿಳ್ಕೊಂಡ್ವಿ. ನಂತರ ಮತ್ತು ಎಲ್ಲ ಶಿಬಿರಾರ್ಥಿಗಳು ತುಂಬ ಚೆನ್ನಾಗಿ ಕೆಲಸ ಮಾಡಿದರು. ಈ ಊರಿನ ಗುರು ಹಿರಿಯರು ಮತ್ತು ಅಧ್ಯಕ್ಷರು ಮತ್ತು ಸದಸ್ಯರು ಎಲ್ಲರೂ ನಮಗೆ ಎನ್ ಎಸ್ ಎಸ್ ಯಶಸ್ವಿಯಾಗಲು ಪ್ರೋತ್ಸಾಹ ನೀಡಿದರು. ಮತ್ತು ನಮ್ಗೆ ಇಲ್ಲೆಲ್ಲ ಸೌರ ಸೌಲಭ್ಯಗಳನ್ನು ತಾವು ಯಶಸ್ವಿಯಾಗಿ ನಮಗೆ ಸಹಕಾರ ನೀಡಿ ಒದಗಿಸಿಕೊಟ್ರು. ಇಷ್ಟು ಹೇಳಿ.
ಗಂಗಾವತಿ ಇಲ್ಲಿಂದ ಬಂದಿರತಕ್ಕಂಥ ಎನ್ ಎಸ್ ಎಸ್ ಶಿಬಿರಾರ್ಥಿಗಳು ಮತ್ತು ಶಿಬಿರದ ಅಧಿಕಾರಿಗಳು ಡಾಕ್ಟರ್ ಲಿಂಗಣ್ಣ ಜಂಗಮರಳ್ಳಿ ಅಂತ, ರುದ್ರೇಶ್ ಅಂತ. ಇಲ್ಲಿ ನಾವು ಇದು ಗೂಗಿಬಂಡಿ, ರಾಮದುರ್ಗ ಗೂಗಿಬಂಡಿ ಅನ್ನುವಂಥ ಗ್ರಾಮ. ಈ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾವು ಏಳು ದಿನಗಳ ಕಾಲ ನಮ್ಮ ಕಾಲೇಜಿನ ವಿದ್ಯಾರ್ಥಿಗಳಿಂದ ನಾವು ಎನ್ ಎಸ್ ಎಸ್ ವಿಶೇಷ ಶಿಬಿರ ಶಿಬಿರವನ್ನು ಹಮ್ಮಿಕೊಂಡಿದ್ವಿ. ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಐದು ಒಂಬತ್ತು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರವರೆಗೆ ನಾವು ಏಳು ದಿನಗಳ ಕಾಲ ಕ್ಯಾಂಪ್ ಹಾಕಿದ್ವಿ. ಈ ಕ್ಯಾಂಪಲ್ಲಿ ನಾವು ಅನೇಕ ವಿಚಾರಗಳನ್ನು ವಿದ್ಯಾರ್ಥಿಗಳಿಗೆ ಮತ್ತು ಗ್ರಾಮಸ್ಥರಿಗೆ ಮನವರಿಕೆ ಮಾಡ್ಕೊಳ್ತಕ್ಕಂಥ ಉಪನ್ಯಾಸಗಳನ್ನು ಏರ್ಪಡಿಸಿದ್ವಿ. ಜೊತೆಗೆ ಕಲಾ ಕಲಾವಿದರನ್ನು ಕರೆಸಿ ಕಲಾ ರಂಜನೆಯನ್ನು ಮಾಡಿಸಿದ್ವಿ. ವಿದ್ಯಾರ್ಥಿಗಳಿಂದ ನಾವು ಡ್ಯಾನ್ಸ್ ಮಾಡಿಸಿದ್ವಿ, ನಾಟಕ ಪ್ರದರ್ಶನ ಮಾಡಿದ್ದಾರೆ ವಿದ್ಯಾರ್ಥಿಗಳು, ಶ್ರಮದಾನ ಮಾಡಿದ್ದಾರೆ. ಈ ಸ್ಕೂಲ್ನ ಮತ್ತು ಈ ಗ್ರಾಮವನ್ನು ಸ್ವಚ್ಛಗೊಳಿಸಿದ್ದಾರೆ, ಸುಂದರಗೊಳಿಸಿದ್ದಾರೆ. ಇಂಥ ಒಂದು ಈ ಕಾರ್ಯಕ್ರಮದ ಈ ಏಳು ದಿನದ ವರದಿ ಏನಂತಂದರೆ, ಇಪ್ಪತ್ತೊಂಬತ್ತು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಈ ಗ್ರಾಮಕ್ಕೆ ಮಧ್ಯಾಹ್ನ ಬಂದ್ವಿ. ಮಧ್ಯಾಹ್ನ ಬಂದು ಅವತ್ತೇ ಉದ್ಘಾಟನೆ ಎನ್ ಎಸ್ ಎಸ್ ವಿಶೇಷ ಶಿಬಿರ ಈ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ನಮ್ಮ ಪ್ರಾಚಾರ್ಯರು ಮಾಡಿದರು. ಈ ಊರಿನ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಬಂದಿದ್ದರು. ಮತ್ತು ಅವತ್ತು ಉದ್ಘಾಟನೆ ಮಾಡಿ ಏನೇನು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂಥ ಚರ್ಚೆ ಮಾಡಿ ಅವತ್ತು ಊಟ ಮಾಡಿ ಮಲಗಿದ್ವಿ. ತಿರುಗಿ ಬೆಳಿಗ್ಗೆ ಶ್ರಮದಾನ ಮಾಡಿ, ಶ್ರಮದಾನ ಆದಮೇಲೆ ಸಂಜೆ ಕಾರ್ಯಕ್ರಮದಲ್ಲಿ ಶಿವರಾಜ್ ಅನ್ನುವಂಥವ್ರು ಸಿಂಧನೂರಿಂದ ಬಂದಿದ್ದರು. ಸಿಂಧನೂರಿನ ಸರ್ಕಾರಿ ಮಹಿಳಾ ಕಾಲೇಜಿನ ಪ್ರಾಚಾರ್ಯರಾಗಿರ್ತಕ್ಕಂಥ ಶಿವರಾಜ್ ಅವರು ಬಂದು ಯುವಜನತೆ ಮತ್ತು ಎನ್ ಎಸ್ ಎಸ್ ಅನ್ನುವಂಥ ವಿಶೇಷ ವಿಷಯವನ್ನು ಕುರಿತು ಅವರು ಮಾತಾಡಿದರು. ಎನ್ ಎಸ್ ಎಸ್ ಅನ್ನುವಂಥದ್ದು ಈ ದೇಶದಲ್ಲಿ ಯುವಕರಲ್ಲಿ ಎಂಥ ಶಕ್ತಿ ತುಂಬ್ತಾ ಇದೆ, ಅವರ ಬದುಕಿನಲ್ಲಿ ಎಷ್ಟು ಬದಲಾವಣೆಗೆ ಕಾರಣಕರ್ತ ಆಗ್ತಿದೆ ಅನ್ನುವಂಥ ವಿಚಾರಗಳನ್ನು ಅವರು ಮನವರಿಕೆ ಮಾಡಿಕೊಟ್ರು. ತುಂಬ ಅದ್ಭುತವಾಗಿರ್ತಕ್ಕಂಥ ಮಾತುಗಳನ್ನು ಆಡಿದರು. ಅದರ ಅಧ್ಯಕ್ಷತೆಯನ್ನು ಸೋಮಶೇಖರ ಗೌಡ ಅವರು ನಮ್ಮ ಕಾಲೇಜಿನ ಹಿರಿಯ ಉಪನ್ಯಾಸಕರು ಅವರು ವಹಿಸಿದ್ರು. ಮತ್ತು ಶಿವಾನಂದ ಮೇಟಿ ಅನ್ನುವಂಥ ಇನ್ನೊಬ್ಬರು ಪ್ರಾಚಾರ್ಯರು, ಗಂಗಾವತಿ ಕಾಲೇಜಿನಲ್ಲಿ ಒಂದು ಪಿ ಯು ಕಾಲೇಜಿನಲ್ಲಿ ಪ್ರಾಚಾರ್ಯರು, ಅವರು ಬಂದು ಆ ಯುವಜನರಲ್ಲಿ ಶಿಸ್ತು, ಸಂಯಮ, ಬದುಕಿನ ಪ್ರೀತಿ ಬರಬೇಕಂದ್ರೆ ಈ ಎನ್ ಎಸ್ ಎಸ್ ತರಬೇತಿ ಅತ್ಯವಶ್ಯಕತೆ ಅನ್ನುವಂಥ ವಿಚಾರಗಳನ್ನು ಕುರಿತು ಮಾತಾಡಿದರು. ತಿರುಗಿ ಬೆಳಿಗ್ಗೆ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಮ್ಮ ಶಿಬಿರದ ಎರಡನೇ ದಿನ ಅವತ್ತು ಶ್ರಮದಾನ ಮಾಡಿದಾದ್ಮೇಲೆ, ಅಂದರೆ ಅದೆಲ್ಲ ಪೇಂಟಿಂಗ್ ಮಾಡಿದ್ವಿ, ಗೋಡೆ ಗೋಡೆಗೆ ಬಣ್ಣ ಸುಣ್ಣ ಹೊಡೆದ್ಬಿಟ್ಟು ಸುಂದರಗೊಳಿಸಿದ್ವಿ, ಸ್ವಚ್ಛತೆ ಮಾಡಿದ್ವಿ. ಅದಾದಮೇಲೆ ಸಂಜೆ ಕಾರ್ಯಕ್ರಮದಲ್ಲಿ ಜನಪದ ಸಾಹಿತ್ಯದಲ್ಲಿ ಜೀವನ ಮೌಲ್ಯಗಳು ಅನ್ನುವಂಥ ವಿಚ ವಿಷಯವನ್ನು ಕುರಿತು ಶರಣಪ್ಪ ವಡಗೇರಿಯವರು ತುಂಬ ಸುಂದರವಾಗಿ ಮಾತಾಡಿದರು. ಅವರು ಜನಪದ ಸಾಹಿತ್ಯದಲ್ಲಿ ಎಂಥ ಯಾವ ರೀತಿ ಒಳ್ಳೆಯ ಅಂಶಗಳಿದ್ದಾವೆ, ಇವತ್ತಿನ ಈ ಸಿನಿಮಾ ಹಾಡುಗಳ ಹಾವಳಿಯಲ್ಲಿ, ಡಿ ಜೆ ಡ್ಯಾನ್ಸ್ಗಳ ಹಾವಳಿಯಲ್ಲಿ ಜನಪದ ಹೆಂಗೆ ನಶಿಸಿ ಹೋಗ್ತಾ ಇದೆ ಅಂತ ಜನಪದ ಸಾಹಿತ್ಯ ಎಷ್ಟೊಂದು ನಮ್ಮ ಬದುಕಿಗೆ ಅನಿವಾರ್ಯ ಅನ್ನುವಂಥದ್ದನ್ನು ಅವರು ಹಾಡುಗಳ ಮೂಲಕ ಸಂತೋಷ ರಂಜನೆಯನ್ನು ಕೊಟ್ಟು ನಮಗೆ ನಮ್ಮ ವಿದ್ ಶಿಬಿರಾರ್ಥಿಗಳಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದರು. ಅದಾದಮೇಲೆ ಪ್ರಕಾಶ್ ಪಾಟೀಲ್ ಮತ್ತು ಸುಖಮುನಿ ಅನ್ನುವಂಥವ್ರು ಇನ್ನಷ್ಟು ಆ ಜನಪದ ಸಾಹಿತ್ಯದ ಹಾಡುಗಳ ರಂಜನೆ ಮೂಲಕ ಅವರು ವಿಸ್ತರಣೆಯನ್ನು ಮಾಡಿದರು. ಅದರ ಅಧ್ಯಕ್ಷತೆಯನ್ನು ರಮಾ ಮೇಡಮ್, ನಮ್ಮ ಕಾಲೇಜಿನ ಹಿರಿಯ ಉಪನ್ಯಾಸಕಿಯಾಗಿರ್ತಕ್ಕಂಥ ರಮಾ ಮೇಡಮ್ ಅವರು ವಹಿಸಿದ್ರು. ತಿರುಗಿ ದಿನ ಎರಡನೇ ತಾರೀಕು ಗಾಂಧಿ ಜಯಂತಿಯ ಪ್ರಯುಕ್ತ, ಅಕ್ಟೋಬರ್ ಎರಡನೇ ತಾರೀಕು ಗಾಂಧಿ ಜಯಂತಿಯ ಪ್ರಯುಕ್ತ ಪ್ರಯುಕ್ತ ಪಕ್ಕದ ಊರಿನ ಬಸವನದುರ್ಗ ಗ್ರಾಮದಲ್ಲಿ ನಾವು ಬೆಳಿಗ್ಗೆ ಅಲ್ಲಿ ಧ್ವಜಾರೋಹಣ ಮಾಡಿದ್ವಿ. ಅಲ್ಲಿನೇ ಅಲ್ಲಿನ ಆ ಶಾಲೆಯ ಮಕ್ಕಳೊಂದಿಗೆ ನಮ್ಮ ಶಾಲೆಯ ನಮ್ಮ ಶಿಬಿರಾರ್ಥಿಗಳು ಮತ್ತು ಗ್ರಾಮಸ್ಥರು ಎಲ್ಲರೂ ಸೇರ್ಕೊಂಡು ಒಂದು ವಿಶೇಷ ಕಾರ್ಯಕ್ರಮವನ್ನು ಏರ್ಪಡಿಸಿದ್ವಿ. ಅದೇನಂತಂದರೆ ಸರ್ವಧರ್ಮಗಳ ಸಮನ್ವಯ ಸಮ್ಮೇಳನ ಅನ್ನುವಂಥದ್ದು. ಅಲ್ಲಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಜೈನ, ಬೌದ್ಧ ಧರ್ಮಗಳ ಎಲ್ಲ ಧರ್ಮಗುರುಗಳು ಅಲ್ಲಿ ವೇದಿಕೆಯನ್ನು ಅಲಂಕರಿಸಿದ್ರು. ಅವರವರ ಧರ್ಮಗಳ ಸಾರಗಳನ್ನು ಅಲ್ಲಿ ಆ ಸಭೆಯಲ್ಲಿ ವ್ಯಕ್ತಪಡಿಸಿದರು. ಅದರ ವಿಶೇಷ ಉಪನ್ಯಾಸವನ್ನು ನಾನೇ ಲಿಂಗಣ್ಣ ಜಂಗಮರಳ್ಳಿ ಅನ್ನುವಂಥ ನಾನೇ ಶಿಬಿರ ನಿರ್ದೇಶಕ ನಾನೇ ಮಾತಾಡಿದೆ. ಅದಾದಮೇಲೆ ಅಲ್ಲಿ ಶ್ರಮದಾನ ಮಾಡಿ ಅಲ್ಲಿ ಮಧ್ಯಾಹ್ನ ಒಂದು ಆಟೋ ಆಟೋಟಗಳನ್ನು ಆಡಿ ವಿಶ್ರಾಂತಿ ತೆಗೆದುಕೊಳ್ಳಿಕ್ಕೆ ಮತ್ತೆ ಈ ಶಿಬಿರದ ಕೇಂದ್ರಕ್ಕೆ ಬಂದ್ವಿ. ಇದಾದ ಮೇಲೆ ನಿನ್ನೆ ಮೂರನೇ ತಾರೀಕು ಬಹುತ್ವ ಭಾರತ ಮತ್ತು ಬಹುತ್ವ ಭಾರತ ಬಹುತ್ವ ಭಾರತ ಅನ್ನುವಂಥ ವಿಷಯದ ಕುರಿತು ಅಜ್ಮೀರ್ ನಂದಾಪುರ್ ಅವರು ಮಾಡಿದ್ದು ವಿಶೇಷ ಉಪನ್ಯಾಸವನ್ನು. ಅದರ ಅಧ್ಯಕ್ಷತೆಯನ್ನು ಅಜ ಅಜ್ಗರ್ ಭಾಷಾ ವಹಿಸಿದ್ರು. ಮತ್ತು ಅದರ ಸಹ ಉಪನ್ಯಾಸವನ್ನು ಡಾಕ್ಟರ್ ಶಿವಕುಮಾರ್ ಶಿವಕುಮಾರ್ ಮಾಲಿ ಪಾಟೀಲ್ ದಂತವೈದ್ಯರು ಗಂಗಾವತಿ ಇವರು ಮಾಡಿದರು. ಇವರೆಲ್ಲರೂ ಸೇರ್ಕೊಂಡು ನಮ್ಮ ಶಿಬಿರಾರ್ಥಿಗಳಿಗೆ ಭಾರತ ಹೇಗೆ ಒಂದು ಧರ್ಮಕ್ಕೆ ಸೀಮಿತ ಆಗಿಲ್ಲ ಅನ್ನುವಂಥದ್ದನ್ನ ಪ್ರಯತ್ನ ಮಾಡಿದ್ರು. ಒಂದು ಜಾತಿಗೆ, ಒಂದು ಧರ್ಮಕ್ಕೆ, ಒಂದು ಭಾಷೆಗೆ, ಒಂದು ಒಂದು ಕುಲಕ್ಕೆ, ಒಂದು ಸಂಸ್ಕೃತಿಗೆ ಮೀಸಲಾಗಿರದೆ ಪ್ರಪಂಚದಲ್ಲಿಯೇ ಒಂದು ವಿಶೇಷವಾಗಿರ್ತಕ್ಕಂಥ ಬಹು ಸಂಸ್ಕೃತಿಗಳ, ಬಹು ಭಾಷೆಗಳ, ಬಹು ಜಾತಿಗಳ, ಬಹು ಬಹುಧರ್ಮಗಳ ನಾಡು ಈ ದೇಶ. ಈ ಎಲ್ಲರೂ ಕೂಡಿ ಬಾಳುವ ಮಾತುಗಳನ್ನು ಉಪನ್ಯಾಸ ವಿಶೇಷ ಉಪನ್ಯಾಸ ಕೊಟ್ಟಂಥ ಏನು ಅಜ್ಮೀರ್ ನಂದಾಪುರ್ ಮತ್ತು ಶಿವಕುಮಾರ್ ಮಾಲಿ ಪಾಟೀಲ್ ಅವರು ವ್ಯಕ್ತಪಡಿಸಿದರು. ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಆ ಸಂವಾದದಲ್ಲಿ ಅನೇಕ ವಿಚಾರಗಳು ಚರ್ಚೆಗೆ ಬಂದವು. ಅದಾದ್ಮೇಲೆ ಅದಕ್ಕಿಂತ ಮುಂಚಿತವಾಗಿ ನಾಟಕ ಪ್ರದರ್ಶನ ಆಯಿತು. ಆ ನಾಟಕ ದಾಂಪತ್ಯ ಗೀತ ಅಂತ ನಿಂಗು ಸೊಲಗಿಯವರ ಜೀವನ ಕಥೆಯನ್ನು ಆಧರಿಸಿರ್ತಕ್ಕಂಥ ನಾಟಕ ದಾಂಪತ್ಯ ಗೀತ. ಜೀವನದಲ್ಲಿ ಪ್ರತಿಯೊಬ್ಬರೂ ದಾಂಪತ್ಯ ಜೀವನಕ್ಕೆ ಹೋಗಲೇಬೇಕು. ಆ ಹೋಗುವಂಥ ಸಂದರ್ಭದಲ್ಲಿ ಅನೇಕ ಅಡೆತಡೆಗಳು ಬರ್ತವೆ. ಆ ಅಡೆತಡೆಗಳನ್ನು ಮೀರಿ ಒಂದಾಗ್ತಕ್ಕಂಥ ವಾತಾವರಣ ಕುಟುಂಬದಲ್ಲಿ ಹೆಂಗೆ ಸೃಷ್ಟಿ ಮಾಡ್ಕೊಳ್ಬೇಕು ಅನ್ನುವಂಥ ನೀತಿ ಪಾಠವನ್ನು ಹೇಳಿದಂಥ ಆ ನಾಟಕ ನಮ್ಮ ವಿದ್ಯಾರ್ಥಿಗಳಿಗೆ ಭಾಳ ಇಷ್ಟ ಆಯಿತು. ಅದಾದಮೇಲೆ ನಿನ್ನೆ ತಾ ನಾಲ್ಕನೇ ತಾರೀಕು ಮೂರು ತ್ರೀ ಸೆವೆಂಟಿ ಒನ್ ಜೆ ಮೀಸಲಾತಿಯ ಸದ್ಬಳಕೆ ಹೇಗೆ ಅನ್ನುವಂಥ ವಿಷಯವನ್ನು ಕುರಿತು ಏಕೆ ಎ ಕೆ ಮಹೇಶ್ ಅವರು ವಿಶೇಷ ಉಪನ್ಯಾಸವನ್ನು ಕೊಟ್ಟರು. ರಮೇಶ್ ಗಬ್ಬೂರವರು ಕೂಡ ಅವರ ಜೀವನ ಆಧಾರಿತವಾಗಿರ್ತಕ್ಕಂಥ ಎ ಕೆ ಫಾರ್ಟಿ ಏನು ತ್ರೀ ಸೆವೆಂಟಿ ಒನ್ ಜೆ ಆ ಮೀಸಲಾತಿಗೆ ಹೇಗೆ ಹೋರಾಟ ಮಾಡಿದ್ರು, ಏಕೆ ಹೋರಾಟ ಮಾಡಿದ್ರು, ಅದರ ಪ್ರತಿಫಲ ಏನು ಅನ್ನುವಂಥದ್ದನ್ನ ಅವರ ಅವರ ಜೀವನದಲ್ಲೇ ಅನುಭವ ಕಥೆಯನ್ನು ಹೇಳಿದರು. ಅದರ ಪೂರಕವಾಗಿ ನಮ್ಮ ಶಿಬಿರದ ಅಧಿಕಾರಿಯಾಗಿರ್ತಕ್ಕಂಥ ರುದ್ರೇಶ್ ಸರ್ ಕೂಡ ಅವರ ಜೀವನದಲ್ಲಿ ಆದಂಥ ಏನು ವಿಶೇಷ ಘಟನೆಯನ್ನು ಇಟ್ಕೊಂಡು ಹೇಗೆ ನಮ್ಮ ಜೀವನಕ್ಕೆ ತ್ರೀ ಸೆವೆಂಟಿ ಒನ್ ಜೆ ಅನುಕೂಲ ಆಯಿತು ಅನ್ನುವಂಥ ವಿಷಯವನ್ನು ಕುರಿತು ಅವರು ಕೂಡ ಮಾತಾಡಿದರು. ಅದರ ಅಧ್ಯಕ್ಷತೆಯನ್ನು ಎಂ ನಾಗಪ್ಪ ಅವರು, ನಮ್ಮ ಹಿರಿಯ ಉಪನ್ಯಾಸಕರು, ಅವರು ವಹಿಸ್ಕೊಂಡಿದ್ರು. ಈ ರೀತಿಯಲ್ಲಿ ಸಾಗಿದಂಥ ಈ ವಿಶೇಷ ಶಿಬಿರದ ಸರಣಿ ಇವತ್ತು ಆರನೇ ದಿನಕ್ಕೆ ಬಂದು ನಿಂತಿದೆ. ಇವತ್ತು ಸಾವಯವ ಕೃಷಿ ಬಗ್ಗೆ ವಿಶೇಷ ಉಪನ್ಯಾಸ ಇದೆ. ಇದಕ್ಕೆ ಭಿನ್ನವಾಗಿ ರಾತ್ ಬೆಳಗ್ಗೆನೆ ನಾವು ಏನು ಚಾರಣ ಏರ್ಪಡಿಸಿದ್ವಿ. ಎಲ್ಲ ಶಿಬಿರಾರ್ಥಿಗಳು ಮತ್ತು ಉಪನ್ಯಾಸಕರು ನಮ್ಮ ಪ್ರಾಚಾರ್ಯರ ಜೊತೆಗೆ ಸ್ಥಳೀಯ ಮುಖಂಡರೊಂದಿಗೆ, ತಜ್ಞರೊಂದಿಗೆ ನಾವು ಈ ಭಾಗದ ಎಲ್ಲ ಗುಡ್ಡಗಳನ್ನು, ಏನು ಹಳ್ಳನ್ನು, ನದಿಯನ್ನು ದಾಟ್ಕೊಂಡು ಆಡಾಡ್ಕೊಂಡು ನಡ್ಕೊಂತ ಬಂದ್ವಿ. ಈಗ ಅಲ್ಲಿಂದ ಬಂದಾದಮೇಲೆ ನಾವು ಮತ್ತೆ ಒಮ್ಮೆ ಇವತ್ತು ಶ್ರಮದಾನವನ್ನು ಮಾಡಿ ಈಗ ನಾವು ಸಾವಯವ ಕೃಷಿ ಅನ್ನುವಂಥ ವಿಷಯನ ವಿಷಯದ ಕುರಿತು ಬದ್ರಿ ಪ್ರಸಾದ್ ಅನ್ನುವಂಥವ್ರು ಬರ್ತಾರೆ ಈ ಸಂಜೆ ನಾಲ್ಕು ಗಂಟೆಗೆ. ಆ ಉಪನ್ಯಾಸಕ್ಕೋಸ್ಕರ ಸಿದ್ಧತೆಯನ್ನು ಮಾಡಿಕೊಳ್ತಾ ಇದ್ದೀವಿ. ಮತ್ತು ನಾಳೆ ಈ ಶಿಬಿರದ ಕೊನೆಯ ದಿನ ಸಮಾರೋಪ ಸಮಾರಂಭ. ಇಲ್ಲಿ ಸಮಾರೋಪ ಸಮಾರಂಭವನ್ನು ಮಾಡಲಿಕ್ಕೆ ಪ್ರಾಚಾರ್ಯರು ಬರ್ತಾರೆ. ಅವ್ರ ಜೊತೆಗೆ ಸಮಾರೋಪ ಭಾಷಣವನ್ನು ಮಾಡಲಿಕ್ಕೆ ಟಿ ಶಾಂತಪ್ಪ ಅವರು, ಅವರು ಕೂಡ ಪ್ರಾಚಾರ್ಯ, ಎಮ್ ಎನ್ ಎಂ ಕಾಲೇಜಿನ ಪ್ರಾಚಾರ್ಯರು, ಅವರು ಬರ್ತಾರೆ. ಈ ರೀತಿಯಾಗಿ ನಾಳೆ ಸಮಾರೋಪ ಸಮಾರಂಭವನ್ನು ಶಿಬಿರಾರ್ಥಿಗಳು ಸಂತೋಷದಿಂದ ಮುಗಿಸ್ಕೊಂಡು ನಾವು ಮತ್ತೆ ನಮ್ಮ ಕಾಲೇಜಿಗೆ, ಸಂಸ್ಥೆಗೆ ಹೋಗ್ತೀವಿ. ಅಲ್ಲಿಂದ ಅವರವರ ಊರಿಗೆ ನಾವು ತೆರಳ್ತೀವಿ, ಅವ್ರ ಮನೆಗೆ ಹೋಗ್ತೀವಿ. ಎಲ್ಲವೂ ಇಲ್ಲಿವರೆಗೂ ಭಾಳ ಸುಖಮಯವಾಗಿ, ಶಾಂತಮಯವಾಗಿ, ಸಂತೋಷಕರವಾಗಿ ಈ ಶಿಬಿರ ಯಶಸ್ವಿ ಆಗ್ತಾ ಇದೆ. ಈ ಶಿಬಿರ ಯಶಸ್ವಿ ಆಗಲಿಕ್ಕೆ ಇಲ್ಲಿನ ಶ್ರೀನಿವಾಸ್ ಅನ್ನುವಂಥ ಮುಖ್ಯೋಪಾಧ್ಯಾಯರು, ಈ ಶಾಲೆಯ ಮುಖ್ಯೋಪಾಧ್ಯಾಯರು, ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ನಾಗರಾಜ್ ಅವರು, ಈ ಊರಿನ ಗ್ರಾಮಸ್ಥರು, ನಮ್ಮ ಪ್ರಾಚಾರ್ಯರು, ನಮ್ಮ ರುದ್ರೇಶ್ ಸರ್ ಅವರು, ಮತ್ತು ಸೋಮಶೇಖರ್ ಗೌಡರು, ಇವರೆಲ್ಲರೂ ಸಹಕರಿಸಿದ್ದಾರೆ. ಎಲ್ರಿಗೂ ನಾನು ಶರಣ ಶರಣಾರ್ಥಿಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಾನು ರುದ್ರೇಶ್, ಎನ್ ಎಸ್ ಎಸ್ ಕಾರ್ಯಕ್ರಮ ಅಧಿಕಾರಿ. ಇಲ್ಲಿವರೆಗೂ ನಮ್ಮ ಎನ್ ಎನ್ ಎಸ್ ಎಸ್ ಅಧಿಕಾರಿ ಅಂತ ಶ್ರೀ ಡಾಕ್ಟರ್ ಲಿಂಗಣ್ಣ ಜಂಗಮರಳ್ಳಿ ಸರ್ ಅವರು ಈ ಕಾರ್ಯಕ್ರಮದ ಸಮಗ್ರ ವರದಿಯನ್ನು ನಿಮಗೆ ನೀಡಿದ್ದಾರೆ. ಇನ್ನು ಕೆಲವು ವಿಷಯಗಳನ್ನು ನಾವು ಹೇಳ್ಬೇಕಂದ್ರೆ, ಈ ಗ್ರಾಮದಲ್ಲಿ ನಮಗೆ ಬೇಕಾದಂಥ ಸೌಲಭ್ಯಗಳನ್ನಾಗಿರ್ಬೇಕು. ರಾಮದುರ್ಗ ಗ್ರಾಮದ ಎಲ್ಲ ಸಮಸ್ತ ಆ, ಗ್ರಾಮಸ್ಥರು, ಈ ಶಾಲೆ ಎಸ್ ಡಿ ಎಂ ಸಿ ಅಧ್ಯಕ್ಷರು, ಮುಖ್ಯೋಪಾಧ್ಯಾಯರು ಮತ್ತು ಆ, ಸದಸ್ಯರು ಮತ್ತು ಗೂಗಿಬಂಡಿ ಕ್ಯಾಂಪಿನ ಮುಖಂಡರು ಅವರೆಲ್ಲರೂ ನಮ್ಮ ಶಿಬಿರಾರ್ಥಿಗಳಿಗೆ ಬೇಕಾದಂಥ ಬೆಳಗಿನ ಉಪಹಾರ ಇರ್ಬೋದು, ಮಧ್ಯಾಹ್ನದ ಊಟ ಇರ್ಬೋದು, ರಾತ್ರಿ ಊಟ ಇರ್ಬೋದು ಮತ್ತು ಇತರ ಈ ಲೈಟಿನ ಕಾರ್ಯಕ್ರಮದ ವ್ಯವಸ್ಥೆ ಇರ್ಬೋದು, ಈ ವೇದಿಕೆ ಕಾರ್ಯಕ್ರಮ ಇರ್ಬೋದು, ಎಲ್ಲವೂ ಯಾವುದೇ ಕೊರತೆ ಆಗದಂತೆ ನೀರಿನ ವ್ಯವಸ್ಥೆ ಇರ್ಬೋದು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದಾರೆ. ನಿಜಕ್ಕೂ ನಮ್ಮ ಪ್ರಾಚಾರ್ಯರ ಪರವಾಗಿ ಮತ್ತು ಈ ಎನ್ ಎಸ್ ಎಸ್ ಶಿಬಿರಾರ್ಥಿ ಆ, ಶಿಬಿರಾರ್ಥಿಗಳ ಪರವಾಗಿ ಮತ್ತು ನಾ ನಮ್ಮೆಲ್ಲರ ಪರವಾಗಿ ಅವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಹೇಳಲು ಈ ಮೂಲಕ ಇಚ್ಛೆ ಪಡ್ತಿದ್ದೇನೆ ನಾನು.